ಒಬ್ಬ ವ್ಯಕ್ತಿ ಒಬ್ಬ ಸನ್ಯಾಸಿ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ ಸನ್ಯಾಸಿ ಹತ್ರ ಕೇಳ್ತಾನೆ, ಸ್ವಾಮಿಗಳೇ, ನನಗೆ ಜೀವನದ ಸತ್ಯನ ತಿಳ್ಕೊಬೇಕು, ಜೀವನದ ಸತ್ಯ ತಿಳ್ಕೊಬೇಕು, ನೀವು ಅದಕ್ಕೆ ನನಗೆ ಸಹಾಯ ಮಾಡಿ, ನನಗೆ ತುಂಬ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇದೆ, ಹೇಗಾದರೂ ಮಾಡಿ ನನಗೆ ಸಹಾಯ ಮಾಡಿ, ನಾನು ತುಂಬ ಕಡೆ ಅಲೆದೆ, ಆದರೆ ನನಗೆ ಯಾರೂ ಸಹಾಯ ಮಾಡೋರಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾರೆ, ನೀನು ಯಾರು ಅಂತ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಏನು ನಾನು ಯಾರಂತ ಗೊತ್ತಿಲ್ವಾ, ನಾನೊಬ್ಬ ದೊಡ್ಡ ಸ್ಕಾಲರ್, ನಾನೊಬ್ಬ ದೊಡ್ಡ ವಿದ್ವಾಂಸ, ತುಂಬ ಬಕ್ ಬುಕ್ಸ್ನೆಲ್ಲ ಬರೆದಿದ್ದೀನಿ, ತುಂಬ ಹೆಸರು ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾನೆ, ಇಲ್ಲ ಕ್ಷಮಿಸ್ಬಿಡಿ, ನಾನದು ಯಾವ ಬುಕ್ಕನ್ನು ಓದಿಲ್ಲ, ನನಗದಕ್ಕೆ ಏನಂತ ಗೊತ್ತಿಲ್ಲ. ಸರಿ, ಹಾಗಾದರೆ ನೀವು ಯಾ ಏನೇನೆಲ್ಲ ಬರ್ದಿದ್ದೀರಾ ಅಲ್ವಾ, ಸೊ ನಿಮಗೆ ಎಷ್ಟೊಂದು ನಾಲೆಡ್ಜ್ ಇರಬೇಕಾದ್ರೆ ನನ್ನ ಹತ್ರ ಯಾಕೆ ತಿಳಿಯೋಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ, ನನ್ನ ಜೀವನದ ಸತ್ಯನ ನಾನು ತಿಳ್ಕೊಳ್ಳೇಬೇಕು, ನಾನು ಅಷ್ಟೆಲ್ಲ ಬುಕ್ಸ್ ಬರ್ತಿದ್ರೂ ಜೀವನ ಸತ್ಯ ಏನು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ, ಜೀವನ ಅಂದರೆ ಏನು, ನಾವು ಯಾಕೋಸ್ಕರ ಬದುಕಿದ್ದೀವಿ, ಇದ್ರ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು ಅಂತ ಅವ್ನು ಹೇಳ್ತಾನೆ. ಅದಕ್ಕೆ ಸನ್ಯಾಸಿ ಹೇಳ್ತಾನೆ, ಸರಿ, ನೀವೆಷ್ಟೆಲ್ಲ ಬರ್ತಿರ್ಬೇಕಾದ್ರೆ ನೀವೇ ದೊಡ್ಡ ವಿದ್ವಾಂಸರು, ನಿಮ್ಗೆ ಏನೆಲ್ಲ ಗೊತ್ತಿದೆ ಅದನ್ನು ಒಂದಷ್ಟು ಬರ್ದ್ಕೊಂಡು ಬನ್ನಿ ನನ್ನ ಹತ್ರ. ಸೊ ನಿಮಗೆ ಗೊತ್ತಿಲ್ದಿರೋದನ್ನ ನಾನು ಹೇಳಿದ್ರೆ ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಿರೋದನ್ನೇ ನಾನು ಮತ್ತೆ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ಮನೆಗೆ ಹೋಗಿ ಒಂದು ಪೇಪರ್ಸ್ ತೊಗೊಂಡು ಅವ್ನಿಗೆ ಏನೆಲ್ಲ ತಿಳಿದಿದೆ ಅದನ್ನೆಲ್ಲ ಬರೆಯೋಕ್ಕೆ ಶುರು ಮಾಡ್ತಾನೆ. ಒಂದು ವರ್ಷ ಟೈಮ್ ತೊಗೊಂಡು ತುಂಬ ಪೇಪರ್ಸ್ ತುಂಬ ಬರೆದು ಒಂದು ಮೂಟೆ ತೊಗೊಂಡು ಒಂದು ಮೂಟೆ ಹೊತ್ಕೊಂಡು ಬರ್ತಾನೆ ಆ ಸನ್ಯಾಸಿ ಹತ್ರ. ನೋಡಿ, ಈ ಮೂಟೆನಲ್ಲಿ ನಾನು ಎಷ್ಟೆಲ್ಲ ನನ್ನ ನಾಲೆಡ್ಜ್ ಇದೆ ಅದ್ರ ಬಗ್ಗೆ ಬರೆದಿದ್ದೀನಿ, ಇದನ್ನು ತೊಗೊಂಡು ಇದರಲ್ಲಿ ಓದಿ ಇನ್ನು ಏನು ನನಗೆ ಗೊತ್ತಿಲ್ಲ ಅದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾನೆ. ಅದಕ್ಕೆ ಸನ್ಯಾಸಿ ಹೇಳ್ತಾನೆ, ನೋಡಪ್ಪ, ನನಗೆ ವಯಸ್ಸಾಗಿದೆ, ಇಷ್ಟೆಲ್ಲ ಓದೋವಷ್ಟು ನನಗೆ ವ್ಯವಧಾನ ಇಲ್ಲ, ಅಷ್ಟು ಸಮಯ ಕೂಡ ನನ್ನ ಹತ್ರ ಇಲ್ಲ, ಒಂದು ಕೆಲಸ ಮಾಡು, ಇದನ್ನೇ ಒಂದು ಸಣ್ಣದಾಗಿ ಸಾರಾಂಶನ ಮತ್ತೆ ಬರ್ಕೊಂಬ, ಚಿಕ್ಕದಾಗಿ ಬರ್ಕೊಂಬ, ನಂಗೆ ಇಷ್ಟೆಲ್ಲ ಓದೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಆ ವ್ಯಕ್ತಿ ಮತ್ತೆ ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ಮತ್ತೆ ಬರೆಯೋಕ್ಕೆ ಶುರು ಮಾಡ್ತಾನೆ. ಹಾಗೇ ಒಂದು ಪೇಪರ್ಸ್ ತೊಗೊಂಡು ಬರೆಯೋಕ್ಕೆ ಶುರು ಮಾಡ್ತಾನೆ. ಒಂದು ಮೂರು ತಿಂಗಳು ಕುತ್ಕೊಂಡು ಬರೀತಾನೆ. ಮೂರು ತಿಂಗಳು ಕುತ್ಕೊಂಡು ಒಂದಷ್ಟು ಬಂಡಲ್ಸ್ನ ತೊಗೊಂಡು ಆ ವ್ಯಕ್ತಿ ಬರ್ತಾನೆ ಸನ್ಯಾಸಿ ಹತ್ರ. ಬಂದುಬಿಟ್ಟು, ನೋಡಿ, ನನಗೆ ಗೊತ್ತಿರೋದನ್ನೆಲ್ಲ ಚಿಕ್ಕದಾಗಿ ಬರ್ಕೊಂಬಂದಿದ್ದೀನಿ, ಓದಿ ಅಂತ ಹೇಳ್ತಾನೆ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾನೆ, ನೋಡಪ್ಪ, ನನಗೆ ವಯಸ್ಸಾಗಿದೆ ಅಂತ ನಿಂಗೆ ಗೊತ್ತಿದೆ ಅಲ್ವಾ, ನನ್ನ ಕಣ್ಣು ಅಷ್ಟು ಚೆನ್ನಾಗಿ ಕಾಣಲ್ಲ, ಅಂಥದ್ರಲ್ಲಿ ಇಷ್ಟೊಂದು ಬಂಡ್ಲು ಪೇಪರ್ಸ್ ನಾನು ಹೇಗೆ ಓದಲಿ, ಇನ್ನೂ ಚಿಕ್ಕದಾಗಿ ಹೋಗಿ ಬರ್ಕೊಂಬಾ ಅಂತ ಸನ್ಯಾಸಿ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಆ ವ್ಯಕ್ತಿ ಮತ್ತೆ ವಾಪಸ್ ಹೋಗ್ತಾನೆ. ವಾಪಸ್ ಹೋಗಿ ಮತ್ತೆ ಬರೆಯೋಕ್ಕೆ ಶುರು ಮಾಡ್ತಾನೆ. ಒಂದು ವಾರ ಸಮಯ ತೊಗೊಂಡು ಒಂದು ಬುಕ್ ಬರ್ಕೊಂಡು ಬರ್ತಾನೆ. ಆ ಬುಕ್ನ ಕೊಟ್ಬಿಟ್ಟು, ನೋಡಿ, ಒಂದು ಸಣ್ಣ ಬುಕ್ಕಲ್ಲಿ ಬರ್ಕೊಂಬಂದಿದ್ದೀನಿ, ಇಷ್ಟು ಓದ್ಬಿಟ್ಟು ನನಗೇನು ಗೊತ್ತಿಲ್ಲ ಅದನ್ನ ತಿಳಿಸ್ಕೊಡಿ ಅಂತ ಹೇಳಿದಾಗ, ನೋಡು, ಇತ್ತೀಚೆಗೆ ನನಗೆ ಯಾಕೋ ನನ್ನ ಮೈಯೇ ಹುಷಾರಿಲ್ಲ, ಇಷ್ಟೆಲ್ಲ ನನಗೆ ಓದೋದಕ್ಕಾಗಲ್ಲ, ಇನ್ನೂ ಸಣ್ಣದಾಗಿ ನಂಗೆ ಬರೆಯೋಕ್ಕಾದರೆ ಬರ್ಕೊಂಬಾ ಅಂತ ಸನ್ಯಾಸಿ ಹೇಳ್ತಾನೆ.
ಸರಿ ಅಂತ ಹೇಳಿ ಆ ವ್ಯಕ್ತಿ ಮತ್ತೆ ಮನೆಗೆ ವಾಪಸ್ ಹೋಗ್ತಾನೆ. ಕೂತ್ಕೊಂಡು ಯೋಚನೆ ಮಾಡ್ತಾನೆ ಏನು ಬರಿಬೇಕು ಅಂತ. ಮಾರನೇ ದಿನ ಒಂದು ಖಾಲಿ ಹಾಳೆ ಜೊತೆ ಬರ್ತಾನೆ. ಒಂದು ಖಾಲಿ ಪೇಪರ್ ತೊಗೊಂಬಂದು ಸನ್ಯಾಸಿಗಳ ಹತ್ರ ಹೇಳ್ತಾನೆ, ಸನ್ಯಾಸಿಗಳೇ, ನನಗೇನು ಗೊತ್ತಿಲ್ಲ, ನೀವು ನನಗೆ ತಿಳಿಸ್ಕೊಡಿ, ನನಗೇನು ಗೊತ್ತಿಲ್ಲ ಅದನ್ನೆಲ್ಲ ತಿಳಿಸ್ಕೊಡಿ ಅಂತ ಹೇಳ್ತಾನೆ. ಆವಾಗ ಆ ಸನ್ಯಾಸಿ ನಗ್ತಾ ಹೇಳ್ತಾನೆ, ನೋಡು, ನೀನು ಏನಾದರೂ ತಿಳ್ಕೊಳ್ಳೋಕ್ಕೂ ಮುಂಚೆ ನಿನಗೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಕು. ನಿನಗೆಲ್ಲ ಗೊತ್ತಿದೆ ಅಂದರೆ ನಾನು ಅದರಲ್ಲಿ ಏನೂ ತುಂಬೋದಕ್ಕಾಗಲ್ಲ. ಖಾಲಿ ಮಡಿಕೆನಲ್ಲಿ ಏನಾದರೂ ತುಂಬೋದು, ಆಲ್ರೆಡಿ ಒಂದು ಮಡಿಕೆ ತುಂಬಿದರೆ ನಾವು ಅದಕ್ಕೆ ಏನು ತುಂಬೋದಕ್ಕಾಗತ್ತೆ ಅಲ್ವಾ ಅಂತ ಸನ್ಯಾಸಿ ಹೇಳ್ತಾನೆ. ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಏನಾದರೂ ಕಲಿಬೇಕು ಅಂತ ಆಸಕ್ತಿ ಇರಬೇಕಾದ್ರೆ ನಮಗೇನೂ ಗೊತ್ತಿಲ್ಲ ಅನ್ನೋ ಮನಸ್ಥಿತಿನಲ್ಲಿ ಆ ಒಂದು ಮೈಂಡ್ಸೆಟ್ ಇಟ್ಕೊಂಡು ಹೋದರೆ ನಾವು ಏನು ಬೇಕಾದರೂ ಕಲಿಬೋದು. ಏನಾದರೂ ಕಲಿಬೇಕು ಅಂತ ಹೋಗಿರ್ತೀವಿ, ಅದಕ್ಕಿಂತ ಮುಂಚೆನೇ ನಮಗೊಂದು ಈಗೋ ಅನ್ನೋದು ನಮ್ಮ ತಲೆಯಲ್ಲಿ ತುಂಬ್ಕೊಂಬಿಟ್ಟಿರುತ್ತೆ. ನನಗೆ ಅದು ಗೊತ್ತು, ಇದು ಗೊತ್ತು, ನನಗೆ ಮಹಾನ್, ನಾನೇ ಮಹಾನ್ ಅನ್ನೋ ಅಷ್ಟು ಮನಸ್ಥಿತಿ ನಮ್ಮಲ್ಲಿರುತ್ತೆ. ಆ ಮನಸ್ಥಿತಿ ಇಟ್ಕೊಂಡು ನಾವು ಏನೇ ಕಲಿತೀವಿ ಅಂತ ಹೋದ್ರೂ ನಮ್ಮ ಈಗೋ ಆ ಒಂದು ಕಲಿಕೆಗೆ ಜಾಗ ಮಾಡಿಕೊಡೋದಿಲ್ಲ. ಸೊ ನಾವು ಏನೇ ಕಲಿಬೇಕು ಅಂತ ಹೋದರೆ ಮೊದಲು ನಮ್ಮ ಮನಸ್ಸು ಖಾಲಿಯಾಗಿ ಹೋಗಬೇಕು. ನಮ್ಮ ತಲೆಯಲ್ಲಿ ಏನೂ ಇಲ್ಲ ಅಂತ ತಿಳ್ಕೊಂಡು ಹೋದರೆ ಅಲ್ಲಿ ಯಾರಾದರೂ ಹೇಳಿದ್ದನ್ನು ನಾವು ಗ್ರಹಿಸ್ಬೋದು. ಇಲ್ಲ ಯಾರೋ ಏನೋ ಹೇಳ್ತಾ ಇದ್ದರೆ ಅದನ್ನು ಕೇಳಿಸ್ಕೊಳ್ಳೋಷ್ಟು ವ್ಯವಧಾನ ಕೂಡ ನಮಗೆ ಇರೋದಿಲ್ಲ. ಸೊ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ನ ನೀವು ಕ್ಲಿಕ್ ಮಾಡಿದ್ರೆ ನಾವು ಯಾವುದೇ ವೀಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.